Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತೀನಿ. ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆ 4ನೇ ಕಂತಿನ ಹಣನ ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾವಾಗ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಶುರುವಾಗುತ್ತೆ ಅಂತ ಎಲ್ಲರೂ ಕೇಳ್ತಾ ಇದ್ರಿ. ಸೊ ಹಾಗಾಗಿ 4ನೇ ಕಂತಿನ ಹಣ ರಿಲೀಸ್ ಆಗಿದೆಯಾ ಇಲ್ವಾ, ಹಾಗಾದರೆ ರಿಲೀಸ್ ಆಗಿದ್ದರೆ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ, ನಾಳೆ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಿದೆ ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನೆ 4ನೇ ಕಂತಿನ ಹಣದ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆಗಿ 3ನೇ ಕಂತು ಕೂಡ ಮುಗಿದಿದೆ. ಇನ್ನೂ ಕೂಡ ತುಂಬ ಜನ ಫಲಾನುಭವಿಗಳಿಗೆ ಇನ್ನೂ ಕೂಡ ಒಂದು ಕಂತು ರಿಸೀವ್ ಆಗದೆ ಇರೋರು ತುಂಬ ಜನ ಇದ್ದಾರೆ. ಅವರಿಗೆಲ್ಲ ಆಲ್ರೆಡಿ ಏನು ಮಾಡಬೇಕಂತ ಹೇಳಿದ್ರೆ ನಾನು ಕೆಲವೊಂದೊಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ, ಅದೇ ರೀತಿ ಫಾಲೋ ಮಾಡಿ 100% ನಿಮಗೆ ಹಣ ಬರುತ್ತೆ. ಇನ್ನು 4ನೇ ಕಂತಿನ ಹಣ ಯಾವಾಗ ಬರುತ್ತೆ? ಇನ್ನು ಪ್ರತಿ ತಿಂಗಳು 15ನೇ ತಾರೀಕು ಅಂತ ಹೇಳಿದರು. ಆಲ್ರೆಡಿ 15ನೇ ತಾರೀಕಾಗಿ ಇವತ್ತು 22ನೇ ತಾರೀಕಾಗಿದೆ, ಇನ್ನೂ ಕೂಡ ಬಂದಿಲ್ಲ. ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಎಲ್ಲರಿಗೂ ಡೌಟ್ ಇತ್ತು. ಫೈನಲಿ 4ನೇ ಕಂತಿನ ಹಣನ ರಿಲೀಸ್ ಮಾಡಿದ್ದಾರೆ. ಬಟ್ ಇಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಬರ್ತಾಯಿದೆ. ಅಂತಂದರೆ ಒಂದು ದಿನಕ್ಕೆ 1ರಿಂದ ಒಂದು 2-3% ಅಷ್ಟು ಫಲಾನುಭವಿಗಳಿಗೆ ಮಾತ್ರ ಬರ್ತಾಯಿದೆ. ಇವಾಗ ನೀವು 1 ಲಕ್ಷ ಜನದಲ್ಲಿ 1,000 ಜನಕ್ಕೆ, ಒಂದು 2,000 ಜನಕ್ಕೆ ಇಷ್ಟೇ ಬರ್ತಾಯಿದೆ ಒಂದು ದಿನಕ್ಕೆ. ಇನ್ನು 25ನೇ ತಾರೀಕು ನಂತರ ಎಲ್ಲ ಫಲಾನುಭವಿಗಳಿಗೂ ಕೂಡ ತುಂಬ ಬೇಗ ಬರೋದಕ್ಕೆ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತಂತೆ. ಇವಾಗ ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಬಂತಲ್ಲ, ಅಷ್ಟು ಫಾಸ್ಟಾಗಿ 4ನೇ ಕಂತಿನ ಹಣ ಬರೋದಿಲ್ಲ, ಸ್ವಲ್ಪ ನಿಧಾನ ಆಗುತ್ತೆ. ಸೊ ಎಲ್ಲರೂ ಕೂಡ ಇಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಎಲ್ಲರೂ ಕೂಡ ಇವಾಗ ಕೆಲವೊಬ್ಬರಿಗೆ ಬಂದಿದೆ 4ನೇ ಕಂತಿನ ಹಣ, ನಮಗೆ ಬಂದಿಲ್ಲ, ನಮ್ಮನೆ ಪಕ್ಕದವ್ರಿಗೆ ಬಂದಿದೆ, ನಮಗೆ ಬಂದಿಲ್ಲ, ನಮಗೆ ಬಂದಿಲ್ಲ ಅಂತ ಯಾರೂ ಕೂಡ ಗಾಬರಿ ಆಗಬೇಡಿ. ಇಲ್ಲಿ ಪ್ರೋಸೆಸ್ಸು ತುಂಬಾ ಸ್ಲೋ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಅಂದರೆ ತುಂಬ ನಿಧಾನ ಆಗುತ್ತೆ ಬರೋದು, ಬಟ್ ಎಲ್ಲರಿಗೂ ಬರುತ್ತೆ, ಸ್ವಲ್ಪ ನಿಧಾನ ಆಗುತ್ತೆ. ಯಾಕಂದರೆ ಇನ್ನೂ ಕೂಡ ಎರಡನೇ ಕಂತು, ಮೂರನೇ ಕಂತು ಹಣ ರಿಸೀವ್ ಆಗದೆ ಇದ್ದಾರಲ್ವ, ಅವ್ರಿಗೆಲ್ಲರಿಗೂ ಕೂಡ ಹಾಕ್ತಾ ಬರ್ತಾ ಇದ್ದಾರೆ, ಎಲ್ಲರಿಗೂ ಕೂಡ ಜಮಾ ಆಗ್ತಾಯಿದೆ. ಸೊ ಹಾಗಾಗಿ ಇಲ್ಲಿ 4ನೇ ಕಂತಿನ ಹಣ ಬರೋದಕ್ಕೆ ಎಲ್ಲರಿಗೂ ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ, ಬಟ್ ಬಂದೇ ಬರುತ್ತೆ. ಈ ತಿಂಗಳು ಕೂಡ ಮುಗ್ದು ಜನವರಿ, ಬಹುಶಃ ಜನವರಿ 15ನೇ ತಾರೀಕುವರೆಗೂ ಕೂಡ 4ನೇ ಕಂತಿನ ಹಣ ಬರೋ ಚಾನ್ಸಸ್ಸು ತುಂಬಾ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ನಾವಿಲ್ಲಿ ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ಯಾರಿಗೆಲ್ಲ ಒಂದು ಕಂತಿನ ಹಣ, ಎರಡು ಕಂತಿನ, ಮೂರನೇ ಕಂತಿನ ಹಣ ಬಂದಿಲ್ಲ, ಅವರಿಗೆಲ್ಲರೂ ಕೂಡ 4ನೇ ಕಂತಿನಲ್ಲಿ 4 ಕಂತಿನ ಹಣನೂ ಕೂಡ ಒಟ್ಟಿಗೆ ಹಾಕ್ತೀವಿ ಅಂತೇಳಿ ಇಲ್ಲಿ ಸರ್ಕಾರದಿಂದ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡೋಣ. ಈಗ ಜನವರಿ 30ನೇ ತಾರೀಕು, 31ನೇ ತಾರೀಕು ಅಷ್ಟರಲ್ಲಿ ಈಗ ಯಾರಿಗೆಲ್ಲ ಪೆಂಡಿಂಗ್ ಇದೆ, ಎರಡನೇ ಕಂತು, ಮೂರನೇ ಕಂತು ಯಾರಿಗೆಲ್ಲ ರಿಸೀವ್ ಆಗಿಲ್ಲ ಒಂದನೇ ಕಂತು, ಅವರೆಲ್ಲರಿಗೂ ಕೂಡ 31ನೇ ತಾರೀಕಷ್ಟರಲ್ಲಿ ಎಲ್ಲ ಫಲಾನುಭವಿಗಳಿಗೂ ಹಾಕ್ತಾರಂತೆ. ಸೊ ಹಾಗಾಗಿ 4ನೇ ಕಂತಿನ ಹಣ ಬರೋದಕ್ಕೆ ಡಿಲೇ ಆಗ್ತಿದೆ ಅಷ್ಟೇ. ಯಾಕಂದರೆ ರಿಸೀವ್ ಆಗದೆ ಇರೋರಿಗೆಲ್ಲ ಬರ್ತಾ ಇದೆ ಅಲ್ವಾ. ಸೊ ಹಾಗಾಗಿ 4ನೇ ಕಂತಿನ ಹಣ ಬರೋದಕ್ಕೆ ಫಲಾನುಭವಿಗಳಿಗೆ ಸ್ವಲ್ಪ ನಿಧಾನ ಆಗುತ್ತೆ. ಆಲ್ರೆಡಿ ರಿಲೀಸ್ ಆಗಿದೆ, ಯಾರೂ ಕೂಡ ಭಯಪಡೋ ಹಾಗೇನಿಲ್ಲ. ಹಾಗಾದರೆ ಬರುತ್ತೋ ಇಲ್ವೋ, ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ ಅಂತ ಬರ್ತಾ ಇದೆ. ನೀವು ವಿಡಿಯೋನ ಯಾರು ನೋಡ್ತಾ ಇದ್ದೀರಾ, ನಿಮಗೇನಾದರೂ ಬಂದಿದ್ದರೆ 4ನೇ ಕಂತಿನ ಹಣನ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಯಾಕಂತಂದರೆ ವೀಡಿಯೋನ ನೋಡಿದವ್ರು ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ, ಓ ಇವ್ರಿಗೆ ಬಂದಿದೆ, ಇವ್ರು ನಮ್ಮ ಡಿಸ್ಟಿಕ್ಕೇನೆ ಅಲ್ವಾ, ಹಾಗಾದರೆ ನಮಗೂ ಕೂಡ ಬರುತ್ತೆ ಅನ್ನೋದು ಒಂದು ಹೋಪ್ಸ್ ಇರುತ್ತೆ. ಸೊ ಹಾಗಾಗಿ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಮ ಜಿಲ್ಲೆ ಮತ್ತು ನಿಮಗೆ ಎಷ್ಟನೇ ಕಂತಿನ ಹಣ ಬಂದಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇನ್ನೊಂದು ಖುಷಿ ವಿಚಾರ ಏನಂತಂದರೆ, ನಿನ್ನೆ ಮೊನ್ನೆ ಎಲ್ಲ ತುಂಬ ಜನ ಫಲಾನುಭವಿಗಳಿಗೆ ಒಂದು ಕಂತಿನ ಹಣ ರಿಸೀವ್ ಆಗದೆ ಇರೋರಿಗೆ ತುಂಬ ಜನ ಫಲಾನುಭವಿಗಳಿಗೆ ಹಣ ಬಂದಿದೆ ಅಂತೆ. ಸೊ ಹಾಗಾಗಿ ಇಲ್ಲಿ ಬರದೇ ಇರೋರು ಕೂಡ ಯಾರೂ ಕೂಡ ಬೇಜಾರು ಮಾಡ್ಕೊಳ್ಳೋಂಗಿಲ್ಲ, ಎಲ್ಲರಿಗೂ ಕೂಡ ಹಣ ಬರ್ತಾ ಇದೆ. ಇನ್ನು 1ನೇ ಕಂತು ಬಂದಿತ್ತು, 2ನೇ ಕಂತು, 3ನೇ ಕಂತು ಯಾರಿಗೆಲ್ಲ ಬಂದಿಲ್ಲ ಅವರಿಗೆಲ್ಲರಿಗೂ ಕೂಡ ಜನವರಿ ಮೊದಲನೇ ವಾರದಲ್ಲೂ ಕೂಡ ಹಾಕ್ತಾರಂತೆ. ಅಂದರೆ ರೇಷನ್ ಕಾರ್ಡ್ನ ಯಾರೆಲ್ಲ ತಿದ್ದುಪಡಿ ಮಾಡಿಸಿದ್ರು ಅವರೆಲ್ಲರಿಗೂ ಕೂಡ ಜನವರಿ ಮೊದಲನೇ ವಾರದಿಂದ ಅಂಥ ಫಲಾನುಭವಿಗಳಿಗೆ ಹಾಕ್ತಾ ಇದ್ದಾರೆ. ಇನ್ನು ಇವತ್ತು ಯಾವೆಲ್ಲ ಜಿಲ್ಲೆಗಳಿಗೆ ಹಣನ ಬಿಡುಗಡೆ ಮಾಡಿದ್ದಾರೆ ಅಂತಂದರೆ, ಇಲ್ಲಿ ಅನ್ನಭಾಗ್ಯ ಯೋಜನಾ ಹಣ ಥರ ಇಲ್ಲಿ ಒಂದೇ ದಿನಕ್ಕೆ ಇಷ್ಟೇ ಜಿಲ್ಲೆಗಳಿಗೆ ಅಂಥೇಳಿ ಬಿಡುಗಡೆನ ಮಾಡ್ತಾ ಇಲ್ಲ. ಇಲ್ಲಿ ಎಲ್ಲ ಡಿಸ್ಟಿಕ್ಗಳಿಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಬಟ್ ಕೆಲವೊಂದೊಂದು ಡಿಸ್ಟಿಕ್ಕಲ್ಲಿ ಆ ಟೆಕ್ನಿಕಲ್ ಎರರು ಅಥವಾ ತಾಂತ್ರಿಕ ದೋಷ ಈ ಥರ ಏನಾದರೂ ಪ್ರಾಬ್ಲಮ್ ಇತ್ತಂದ್ರೆ ಅಷ್ಟೇ ಬರೋದು ಸ್ಲೋ ಆಗುತ್ತೆ ಅಷ್ಟೇ. ಬಟ್ ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಬಿಡುಗಡೆ ಮಾಡಿದ್ದಾರೆ, ಎಲ್ಲ ಡಿಸ್ಟಿಕ್ಕಿಗೂ ಕೂಡ ಬರ್ತಾ ಇದೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಿ ತೊಗೊಳ್ಳೋಣ. ಇವತ್ತಿನ ಮಾಹಿತಿ ಇಷ್ಟೇ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬಾ thanks.